ಸ್ನೇಹಿತರೆ ನಮಸ್ಕಾರ. ಗೃಹಲಕ್ಷ್ಮಿಯ ಏಳನೇ ಕಂತು ಇವತ್ತು ರಿಲೀಸ್ ಆಗಲಿದೆ ಮತ್ತು ಎಂಟನೇ ಕಂತಿನ ಹಣಕ್ಕಾಗಿ ಪಡೆಯುತ್ತಿರುವ ಎಲ್ಲ Gruhalaxmi ಫಲಾನುಭವಿಗೆ ಎಂಟನೇ ಕಂತಿನ ಹಣವನ್ನು ಕೂಡ ಇದೇ ತಿಂಗಳು ಇಪ್ಪತ್ತನೇ ತಾರೀಕಿನ ಒಳಗಡೆ ಬರುವ ಸಾಧ್ಯತೆ ಇದೆ ಅಂತ ಹೇಳ್ಬಹುದು. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿಗೆ ಎರಡು ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಅದೇ ರೀತಿಯಾಗಿಯೂ ಕೂಡ ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ಕಾಯುತ್ತಿರುವ Gruhalaxmi ಫಲಾನುಭವಿಗಳಿಗೆ good news, good news, good news ಅಂತ ಈ ವಿಡಿಯೋದಲ್ಲಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಗುಡ್ ನ್ಯೂಸ್ ಏನಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ಯಾರಿಗೆ ಇನ್ನೂ ತನಕ ಬಂದಿಲ್ಲ ಅವರು ತಪ್ಪದೆ ಈ ಒಂದು ಈ ಒಂದು ಕೆಲಸ ಮಾಡಿದರೆ ಮಾತ್ರ ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ಪಡೆಯುತ್ತೀರಿ. ಆ ಕೆಲಸ ಯಾವುದು ಅಂತ ಹೇಳುತ್ತೇನೆ ನೋಡಿ. ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನು ಒಂದು ಸಲ ನಿಮ್ಮ Adhar card ಗೆ ಸೀಡಿಂಗ್ ಮಾಡಿಸಿ ಮತ್ತು N P C I mapping ಅನ್ನು ಮಾಡಿಸಿ. N P C I mapping ಮಾಡಿದ ನಂತರ ನಿಮ್ಮ ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ಡೈರೆಕ್ಟ್ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿಯೂ ಕೂಡ ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡುತ್ತಾರೆ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ನೋಡಿ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ಇಷ್ಟು ಜಿಲ್ಲೆಗಳಿಗೆ ಮಾತ್ರ ಬರುವುದು. ಅವು ಜಿಲ್ಲೆಗಳು ಯಾವುವು ಅಂದ್ರೆ ಶಿವಮೊಗ್ಗ, ತುಮಕೂರು, ಉಡುಪಿ, ಉತ್ತರ Kannada, ಯಾದಗಿರಿ, ಬಾಗಲಕೋಟೆ, ಬೆಂಗಳೂರು, ವಿಜಯಪುರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ದಕ್ಷಿಣ Kannada, ಚಿತ್ರದುರ್ಗ, ದಾವಣಗೆರೆ, ಧಾರವಾಡ, ಗದಗ, ಕಲಬುರಗಿ, ಹಾಸನ್ ಮತ್ತು ಹಾವೇರಿ. ಇಷ್ಟು ಜಿಲ್ಲೆಗಳಿಗೆ ಮಾತ್ರ ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ಮಾರ್ಚ್ ಹದಿನೈದನೇ ತಾರೀಕಿನ ಒಳಗಡೆ ಬಿಡುಗಡೆ ಆಗುತ್ತದೆ ಅಂತ ರಾಜ್ಯ ಸರ್ಕಾರದಿಂದ ಮಾಹಿತಿ ಬಂದಿದೆ. ಮತ್ತು ಅದೇ ರೀತಿಯಾಗಿಯೂ ಕೂಡ ಗೃಹಲಕ್ಷ್ಮಿಯರಿಗೆ ಇನ್ನೂ ತನಕ ಹಣವನ್ನು ಜಮಾ ಆಗಿಲ್ಲ ಅವರು ನಿಮ್ಮ ಗೃಹಲಕ್ಷ್ಮಿಯ ಅರ್ಜಿಯನ್ನು ಮತ್ತೊಮ್ಮೆ ನೀವು ಅರ್ಜಿಯನ್ನು ಸಲ್ಲಿಸಿ. ಆಮೇಲೆ ನಿಮಗೆ ಗೃಹಲಕ್ಷ್ಮಿಯ ಏಳನೇ ಕಂತು ಮುಂದೆ ಎಂಟು, ಒಂಬತ್ತು, ಹತ್ತನೇ ಕಂತಿನ ಹಣ ತನಕ ಗ್ಯಾರಂಟಿ ತಪ್ಪಲಾರದೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುತ್ತದೆ ಅಂತ ಹೇಳುತ್ತೇವೆ. ನೋಡಿ ಸ್ನೇಹಿತರೆ, Gruhalaxmi ಮತ್ತು ಅಕ್ಕಿ ಹಣ ಮತ್ತು ಅನ್ನಭಾಗ್ಯ ಮತ್ತು Yuvanidhi ನಿಮಗೆ ಸರ್ಕಾರದ ಎಲ್ಲಾ ಸೌಲಭ್ಯಗಳು ಸಿಗಬೇಕಾದರೆ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಪೂರ್ತಿಯಾಗಿ ದಿನನಿತ್ಯ ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ, ನಮಸ್ಕಾರ.